ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಯಾನ್ ಕಾರ್ಡ್ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದೇನೆ. ಈ ಪ್ಯಾನ್ ಕಾರ್ಡ್ ಯಾಕೆ ಮಾಡಿಸಬೇಕು, ಈ ಪ್ಯಾನ್ ಕಾರ್ಡ್ ಇದ್ದರೆ ನಮಗೆ ಇದರ ಪ್ಯಾನ್ ಕಾರ್ಡಿನಿಂದ ಸೌಲಭ್ಯಗಳು ಏನೇನು, ಮತ್ತು ಪ್ಯಾನ್ ಕಾರ್ಡ್ ಮಾಡಿಸಬೇಕಾದ್ರೆ ಬೇಕಾಗುವಂಥ ದಾಖಲಾತಿಗಳೇನು, ಇದೆಲ್ಲ ಮಾಹಿತಿ ನಾನು ಹೇಳಿಕೊಡುತ್ತೇನೆ ಬನ್ನಿ. ಸ್ನೇಹಿತರೆ, ಈ ಪ್ಯಾನ್ ಕಾರ್ಡ್ ಯಾಕೆ ಮಾಡಿಸಬೇಕು, ಈ ಪ್ಯಾನ್ ಕಾರ್ಡ್ ನಮ್ಮ ಬಳಿ ಇದ್ದರೆ ನಮಗೆ ಏನು ಯೂಸ್ ಆಗುತ್ತೆ ಈ ಪ್ಯಾನ್ ಕಾರ್ಡಿಂದ ಅಂತ ಯೋಚನೆ ಮಾಡ್ತಾ ಇದ್ದರೆ, ಸ್ನೇಹಿತರೆ, ಈ ಪ್ಯಾನ್ ಕಾರ್ಡ್ ನಿಮ್ಮ ಬಳಿ ಇದ್ದರೆ ನೀವು ಎಲ್ಲರೂ ಜಾಬ್ಗೆ ಇಂಟರ್ವ್ಯೂಗೆ ಹೋಗಿರ್ತೀರ, ಅಪ್ಲಿಕೇಶನ್ ಹಾಕಿ ಇಂಟರ್ವ್ಯೂಗೆ ಹೋಗಿರ್ತೀರ ಅಂತ ತಿಳಿದುಕೊಳ್ಳಿ. ಆ ಇಂಟರ್ವ್ಯೂ ಅಲ್ಲಿ ಇಂಟರ್ವ್ಯೂ ಪಾಸ್ ಆದ ನಂತರ ನಿಮಗೆ ಡಾಕ್ಯುಮೆಂಟ್ಗಳು ಹೇಳಿರ್ತಾರೆ. ಆಧಾರ್ ಕಾರ್ಡೇ ಆಗಿರ್ಬೋದು ಅಥವಾ ಬ್ಯಾಂಕ್ ಪಾಸ್ಬುಕ್ಕೇ ಆಗಿರ್ಬೋದು, ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಅದೇ ರೀತಿ ಪ್ಯಾನ್ ಕಾರ್ಡ್ ಕೂಡ ಕೇಳಿರ್ತಾರೆ. ಆ ಒಂದು ಪ್ಯಾನ್ ಕಾರ್ಡ್ ಕೇಳಿದಾಗ ನಿಮ್ಮ ಬಳಿ ಪ್ಯಾನ್ ಕಾರ್ಡ್ ಇರಲಿಲ್ಲಪ್ಪ ಅಂದರೆ ನಿಮಗೆ ಆ ಜಾಬ್ಗೆ ಹೋಗಲು ಆಗುವುದಿಲ್ಲ. ಸೊ ಅದಕ್ಕಾಗಿ ನೀವು ಪ್ಯಾನ್ ಕಾರ್ಡ್ ಮಾಡಿಸ್ಕೋಬೇಕಪ್ಪ, ನೀವು ಮಾಡಿಸ್ಕೊಂಬೋದಾದ ಅಂತ ಅಂದ್ಕೊಳ್ಳುತ್ತಿದ್ದರೆ ಕೂಡಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಮಾಡಿಸಿಕೊಳ್ಳಬಹುದು. ಮತ್ತು ಇನ್ನು ಹಲವಾರು ಆನ್ಲೈನ್ ಸೇವೆಗಳು ಕೂಡ ನೀವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಪ್ಯಾನ್ ಕಾರ್ಡ್ ಮಾಡಿಸಬೇಕಾದರೆ ಬೇಕಾಗುವಂಥ ದಾಖಲಾತಿಗಳು ಏನಪ್ಪ ಅಂದರೆ ಕೇವಲ ನಿಮ್ಮ 2 ಫೋಟೋ, ಆಧಾರ್ ಕಾರ್ಡ್ ಇಷ್ಟು ಇದ್ದರೆ ಸಾಕು, ನಿಮ್ಮ ಪ್ಯಾನ್ ಕಾರ್ಡ್ ಕೂಡ ಮಾಡಿಕೊಡುತ್ತೇವೆ. ಸ್ನೇಹಿತರೆ, ಈ ಪ್ಯಾನ್ ಕಾರ್ಡ್ ಮಾಡಿಸಲು ಎಲ್ಲಿ ಹೋಗಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಈ ಪ್ಯಾನ್ ಕಾರ್ಡ್ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ಮೊಬೈಲ್ ನಂಬರಿಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೋಬಹುದು. ಸ್ನೇಹಿತರೆ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.